ಫ್ರೀ ಇರ್ತದೆ. ಬೆಳಿಗ್ಗೆ ಆದ್ರಿಂದ ಇವಾಗ ಎಲ್ಲ ಕಡೆ ಇತ್ತೀಚೆಗೆ
ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ನೋಡ್ತಾ ಇದ್ದೆ.
ಟಿಕೆಟ್ ಇದೆ ಒಳಗಡೆ.
ಸೂಪರ್ ಅದು. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಗುರುವಾರ, ಗಂಟೆ ಒಂಬತ್ತು ಮುಕ್ಕಾಲು. ನಾವು ಕುಮಟಾ ಕಡೆ ಹೊರಟಿದ್ದೀವಿ. ಕುಮಟಾ ಕಡೆ ಯಾಕಪ್ಪ ಅಂತಂದ್ರೆ ದೇವಸ್ಥಾನಕ್ಕೆ ಹೊರಟಿರುವಂತದ್ದು. ಕುಮಟಾ ಅಮ್ಮನವ್ರ ಮನೆಗೆ ಹೋಗ್ತಾ ಇದ್ದೀವಿ. ನವರಾತ್ರಿ ಅಲ್ವಾ, ದೇವರಿಗೆ ಕುಂಕುಮಾರ್ಚನೆ ಎಲ್ಲ ಮಾಡಿಸ್ಕೊಂಡು ಉಡಿ ತುಂಬಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರುವ ಅಂತ ಹೊರಟಿರೋದು. ನಿನ್ನೆ ಎಲ್ಲ ತುಂಬಾ ಮಳೆ ಆಗಿತ್ತು ನಮ್ ಕಡೆ, ಇವತ್ತು ಬಿಸಿಲಿದೆ. ನಮ್ಮನೆಯವರು ಇಲ್ಲಿ.
ಇವತ್ತು ವಿನಾಯಕ ಚೌತಿ ಅಲ್ಲ?
ಹಾ, ಇವತ್ತು ವಿನಾಯಕ ಚೌತಿ. ಅಂದ್ರೆ ಚೌತಿ ಹಬ್ಬ ಹಿಂದೆ ಸಿಕ್ಕಿರ್ಲಿಲ್ಲಲ್ಲ ಏನಾದ್ರೂ ಕಾರಣಾಂತರದಿಂದ, ಅಂತವರೆಲ್ಲ ಇವತ್ತು ಮಾಡ್ತಾರೆ. ಶ್ರಾವಣದಲ್ಲಿ ಹೋಗ್ಬೇಕು ಹೋಗ್ಬೇಕು ಅಂತ ಹೋಗೇ ಇರ್ಲಿಲ್ಲ ನಾನು. ಇವತ್ತು ಹೆಂಗೂ ನವರಾತ್ರಿ ಅಲ್ವಾ, ಒಂಬತ್ತು ದಿನದಲ್ಲಿ ಒಂದಿನ ಹೋಗ್ ಬರ್ಬೇಕಂತ ಮುಂಚೆನೆ ಪ್ಲಾನ್ ಮಾಡಿದ್ದೆ. ಅಂತೂ ಇವತ್ತು ಹೊರಟಿದ್ದೀನಿ ದೇವಸ್ಥಾನಕ್ಕೆ.
ಮೊದ್ಲಿಗೆ ಗಾಡಿಗೆ ಪೆಟ್ರೋಲ್ ಹಾಕಿಸ್ಕೊಳ್ಳೋದಕ್ಕೆ ಅಂತ ಪೆಟ್ರೋಲ್ ಬಂಕ್ ಕಡೆ ಹೋಗ್ತಾ ಇದ್ವಿ. ಮೋಡ ನೋಡಿ ಬೆಣ್ಣೆ ತರ ಇತ್ತು ಆಯ್ತಾ, ಒಂಥರ ಕೆಳಗಡೆ ಬಂದ್ ಅಂದ್ರೆ ಮೋಡ ಬಂದಿರೋ ತರ ಫೀಲ್ ಆಗ್ತಾ ಇತ್ತು ಇವತ್ತು. ಗಾಡಿಗೆ ಪೆಟ್ರೋಲ್ ಎಲ್ಲ ಹಾಕ್ಸ್ಕೊಂಡು ಹೊರಟ್ವಿ. ಹೊಳೆಗದ್ದೆ ಟೋಲ್ ಗೇಟ್ ಇದು, ಲೋಕಲ್ ಅವರಿಗೆ ಫ್ರೀ ಇರ್ತದೆ, ಇನ್ನ ಹೊರಗಡೆಯವರಿಗೆಲ್ಲ ಚಾರ್ಜ್ ಇದ್ದೇ ಇರ್ತದೆ ಆಯ್ತಾ, ಲೋಕಲ್ ಅವರಿಗೆ ಮಾತ್ರ ಫ್ರೀ. ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಪೂಜೆಗ್ ಬೇಕಾಗಿರೋ ಹಣ್ಣು ಮತ್ತೆ ಹೂವ, ಕಡ್ಡಿ ಕರ್ಪೂರ ಎಲ್ಲ ಅಲ್ಲೇ ತಗೊಂಡ್ರೆ ಆಯ್ತು ಅಂತ ಹೊನ್ನಾವರದಲ್ಲಿ ನಾವು ಖರೀದಿ ಮಾಡಿರ್ಲಿಲ್ಲ. ಇವತ್ತು ತುಂಬಾ ಚೆನ್ನಾಗಿ ಬಿಸ್ಲಿತ್ತು. ನಮ್ ಕಡೆ ಇತ್ತೀಚೆಗೆ ಕೆಲವೊಂದ್ ದಿನ ಮಳೆ, ಕೆಲವೊಂದ್ ದಿನ ಬಿಸಿಲು. ದೇವಸ್ಥಾನಕ್ಕೆ ಬಂದು ತಲುಪಿದ್ವಿ. ಇಲ್ಲೇ ಒಂದ್ ಅಂಗಡಿನಲ್ಲಿ ಹಣ್ಣು ಹೂವ ಎಲ್ಲ ತಗೊಂಡ್ವಿ. ತೆಂಗಿನಕಾಯನ್ನ ನಾನ್ ಮನೆಯಿಂದನೇ ತಂದಿದ್ದೆ. ನಿಮ್ಗೂ ಕೂಡ ಇಲ್ಲಿ ದೇವರ ದರ್ಶನ ಮಾಡ್ಸಿದೀನಿ. ಬೆಳಿಗ್ಗೆ ಆದ್ರಿಂದ ಯಾರು ಕೂಡ ಅಷ್ಟೊಂದು ಜನ ಇರ್ಲಿಲ್ಲ. ನವರಾತ್ರಿ ಆದ್ರಿಂದ ಮಧ್ಯಾಹ್ನ ರಾತ್ರಿ ಎಲ್ಲಾನು ಪೂಜೆ ಇರ್ತದಲ್ವಾ, ಅವಾಗೆಲ್ಲ ತುಂಬಾ ಜನ ಸೇರ್ತಾರೆ. ಮೊದ್ಲಿಗೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಪ್ರದಕ್ಷಿಣೆ ಹಾಕುವ ಅಂತ ಬಂದ್ವಿ. ದೇವರಿಗೆ ಪ್ರದಕ್ಷಿಣೆ ಎಲ್ಲ ಹಾಕಿ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲೇ ಕುಂತ್ವಿ. ಎಂಟ್ರೆನ್ಸ್ ಅಲ್ಲೇ ನಾಗರಕಟ್ಟೆ ಇದೆ. ಇಲ್ಲಿ ಮಹಾಸತಿ ದೇವಿ ನೆಲ್ಲಿಕೇರಿ ಕುಮಟಾ ಹೊಸ ಬಸ್ ಸ್ಟ್ಯಾಂಡ್ ಇದೆ ಅಲ್ವಾ, ಅಲ್ಲೇ ಹತ್ರಕ್ಕೆ ಆಗ್ತದೆ. ಇಲ್ಲಿ ದೇವ್ರಿಗೆ ಬಂದಂತಹ ಸೀರೆ ಎಲ್ಲ ಅಂದ್ರೆ ಬಂದವರು ಖರೀದಿ ಮಾಡೋದಕ್ಕಿಟ್ಟಿದ್ರು. ಸೀರೆ ಮೇಲೆ ರೇಟ್ ಕೂಡ ಹಾಕಿದ್ರು. ನಾನ್ ನೋಡ್ದೆ ಅಷ್ಟೇನೆ, ಖರೀದಿ ಏನ್ ಮಾಡ್ಲಿಲ್ಲ. ದೇವರಿಗೆ ಬಂದಿರುವಂತಹ ಸೀರೆ ಅಂದ್ರೆ ಮುಂಚೆಲ್ಲ ತಂದು ದೇವರಿಗೆ ಉಡಿ ತುಂಬಿರ್ತಾರಲ್ವಾ, ಅದನ್ನೆಲ್ಲ ನವರಾತ್ರಿ ಟೈಮ್ ನಲ್ಲಿ ಈ ತರ ದೇವ್ರ ದರ್ಶನಕ್ಕೆ ಬಂದವರು ಬೇಕಂದ್ರೆ ತಗೊಂಡ್ ಹೋಗ್ಲಿ ಅಂತ ಈ ತರ ಇಟ್ಟಿರ್ತಾರೆ. ಸಾಮಾನ್ಯವಾಗಿ ಎಲ್ಲ ಕಡೆ ಇತ್ತೀಚೆಗೆ ನವರಾತ್ರಿನಲ್ಲಿ ದೇವಸ್ಥಾನದಲ್ಲಿ ಹೀಗೆ ಮಾಡ್ತಾರೆ. ನಾನು ನೋಡ್ಕೊಂಡು ಹಾಗೆ ಬಂದೆ. ದೇವ್ರ ದರ್ಶನ ಎಲ್ಲ ತುಂಬಾ ಚೆನ್ನಾಗಿ ಆಯ್ತು. ಇವತ್ತು ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಾ ಇದ್ದ ಹಾಗ್ಲೇನೆ ವೀವರ್ಸ್ ಒಬ್ರು ಮಾತಾಡ್ಸಿದ್ರು. ವಿಡಿಯೋ ನೋಡ್ತಾ ಇದ್ರೆ thank you so much.
ಪೂಜೆ ಎಲ್ಲ ಆಯ್ತು. ಗಾಡಿ ತಿರ್ಸೋದಕ್ಕೆ ಸರ್ಕಸ್ಸು ಅಲ್ಲ?
ಅಲ್ಲ, ಸಣ್ಣ ಜಾಗದಲ್ಲ.
ಹಾ, ಸಣ್ಣ ಜಾಗ, ಫುಲ್ ಬೈಕ್ ಇಟ್ಟಾರಲ್ಲ ಹಂಗಾಗಿ.
ಹ್ಞೂ, ಬೈಕ್ನವ್ರು ಕಾರ್ ತಿರ್ಸೋ ಜಾಗದಲ್ಲೇ ಬಂದು ಮುದ್ದಾಮ ಅಲ್ಲೇ ಹಾಕ್ತಾರೆ ಗಾಡಿ.
ಹೌದು ಹೌದು. ಟೀ ಇಲ್ಲಿ ಯಾಕೆ ಅಷ್ಟೊಂದು ಹೂವು ರಾಶಿ ಏನಿಲ್ಲ?
ಹಾಂ
ಒಂದ್ ನಿಮಿಷ, ಇಷ್ಟೆಲ್ಲ ಹೂವು ನವರಾತ್ರಿ ಅಂತನಾ?
ಹಾಂ ಹಾಂ ಹಾಂ, ನವರಾತ್ರಿ
ಓ ಹೌದಲ್ಲ, ಅಲ್ಲಿತ್ತು ಅವಾಗ ಸರ್ಕಲ್ ಅಲ್ಲಿ ಫುಲ್ ಹಾಕಿದ್ರು.
ಸಿಕ್ಕಾಪಟ್ಟೆ ಅಲ್ಲಿಂದ ಅಲ್ಲಿದ್ದೇನೆ ಇತ್ತಲ್ಲ ಹೂವು. ಹ್ಞೂ,
ಯಪ್ಪ, ಎಲ್ಲಿ ನೋಡಿದ್ರು ಈ ತರ ಹೂವು ಫುಲ್. ದೇವ್ರ ದರ್ಶನ ಎಲ್ಲ ಆಯ್ತು, ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಟಿರೋದು ಎಲ್ಲಿಗೆ?
ವಿಷ್ಣು ತೀರ್ಥ.
ಆ ವಿಷ್ಣು ತೀರ್ಥ ನೋಡೋದಕ್ಕೆ ಅಂತ. ನಾನು ಯಾವಾಗ್ಲೂ ಈ ರೀಲ್ಸ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ನೋಡ್ತಾ ಇದ್ದೆ. ನಮ್ಮನೆಯವ್ರು ತುಂಬಾ ಬಾರಿ ಹೋಗಿದ್ದಾರೆ ಆಯ್ತಾ. ದೇವ್ರ ದರ್ಶನ ಆಯ್ತಲ್ವಾ, ಹಂಗೆ ಇವಾಗ ವಿಷ್ಣು ತೀರ್ಥ ನೋಡ್ಕೊಂಡು ಮನೆಗೆ ಹೋಗುವ ಅಂತ. ಕುಮಟಾ ಹಳೆ ಬಸ್ ಸ್ಟ್ಯಾಂಡ್, ಮುಂಚೆ ಇಲ್ಲೇ ಬಸ್ ಹತ್ಬೇಕಿತ್ತು.
ಹ್ಞೂ,
ನಮ್ಮತ್ತೆ ತವ್ರ ಮನೆ ಊರು ಕುಮಟಾ, ನಮ್ಮ ಮನೆಯವ್ರದ್ದು ಅಜ್ಜಿ ಮನೆ ಊರು ಕುಮಟಾ ಅಲ್ಲ ರೀ.
ಹಾಂ,
ದೇವಸ್ಥಾನದಿಂದ ವಿಷ್ಣು ತೀರ್ಥ ತುಂಬಾ ದೂರ ಇರ್ಲಿಲ್ಲ. ನಾನು ಯಾವಾಗ್ಲೂನು ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ನೋಡ್ತಾ ಇದ್ದೆ. ನಮ್ಮನೆಯವರು ಒಂದ್ ಎರಡ್ ಮೂರ್ ಬಾರಿ ಹೋಗಿದ್ರು. ನಾನು ಯಾವಾಗ್ಲೂ ಹೇಳ್ತಾ ಇದ್ದೆ, ಈ ಕಡೆ ಹೋದ್ರೆ ಹೋಗಿ ಬರುವ ಆಯ್ತಾ ಅಂತ. ಇವತ್ತು ಹೇಗೋ ಟೈಮ್ ಇತ್ತು ಅಂತ ಹೋದ್ವಿ. ಜಸ್ಟ್ ಹೀಗೆ ನೋಡ್ಕೊಂಡ್ ಬರುವ ಅಂತ ಹೋದ್ವಿ. ನಮ್ಮ ಆಯಿ ರಿಲೇಟಿವ್ಸ್ ಅಂದ್ರೆ ನಮ್ಮ ಅತ್ತೆ ರಿಲೇಟಿವ್ಸ್ ಎಲ್ಲ ಇರೋದು ಕುಮಟಾ ಈ ಕಡೆ ಆಜು ಬಾಜುನೇ ಆಯ್ತಾ, ಹತ್ತತ್ರಕ್ಕೇನೆ. ಅಂದ್ರೆ ನಮ್ಮ ಮನೆಯವ್ರ ಅಜ್ಜಿ ಮನೆ, ದೊಡ್ಡಮ್ಮನ್ ಮನೆ ಎಲ್ಲಾನು ಕುಮಟಾನೆ. ಕುಮಟಾದಲ್ಲಿ ತುಂಬಾ ರಿಲೇಟಿವ್ಸ್ ಇದ್ದಾರೆ. ವಿಷ್ಣು ತೀರ್ಥ ನೋಡೋದಕ್ ಬಂದ್ವಿ ಅಲ್ವಾ, ಆದ್ರೆ ಇಲ್ಲಿ ಗೇಟ್ ಕ್ಲೋಸ್ ಇತ್ತು. ಸ್ವಲ್ಪ ಹೊತ್ತು ನಿಂತ್ವಿ. ಇಲ್ಲೆಲ್ಲ ಫುಲ್ ಗ್ರೀನರಿ, ಹಾಗೆ ಅಕ್ಕಪಕ್ಕ ಎಲ್ಲ ಮನೆ ಇದೆ ಇಲ್ಲಿ.
ಇಲ್ಲೆಲ್ಲ ಮನೆ ಅದಲ್ಲ. ಹಾ,
ಕೆಲಸ ಮಾಡ್ತಾವ್ರೆ ಅಲ್ಲಿ.
ವಾಪಸ್ ಹೋಗ್ಬೇಕಲ್ಲ.
ಇಲ್ಲಿ ಗೇಟ್ ಹತ್ರ ಒಬ್ರು ಇರ್ತಾರೆ ಯಾವಾಗ್ಲೂನು. ನಮ್ಮನೆಯವ್ರು ಹೇಳ್ತಾ ಇದ್ರು ಟೆನ್ ರುಪೀಸ್ ಏನೋ ಟಿಕೆಟ್ ಇದೆ ಒಳಗಡೆ ಹೋಗೋದಕ್ಕೆ ಅಂತ ಹೇಳ್ತಾ ಇದ್ರು. ಬೆಳಿಗ್ಗೆ ಐದೂವರೆಯಿಂದ ಹತ್ ಗಂಟೆವರೆಗೂನು ಮಾತ್ರ ಅಂತೆ, ನಂತರ ಕ್ಲೋಸ್ ಅಂತೆ. ಆಮೇಲೆ ಮಧ್ಯಾಹ್ನ ಆ ಎರಡೂವರೆಯಿಂದ ಆ ಐದೂವರೆ ಏನೋ ಹೇಳ್ತಾ ಇದ್ರು. ನಾವು ಗೇಟ್ ಹತ್ರ ತುಂಬಾ ಹೊತ್ತು ನಿಂತ್ವಿ. ಆಮೇಲೆ ಇಲ್ಲಿ ಒಬ್ರು ಈಜಾಡ್ತಾ ಇದ್ರಲ್ವಾ, ಅವ್ರು ಹೇಳಿದ್ರು ನೋಡೋದಕ್ಕಾದ್ರೆ ಬನ್ನಿ, ಆದ್ರೆ ಇವಾಗ ಇಲ್ಲಿ ಅಂದ್ರೆ ಸ್ನಾನ ಮಾಡೋದಕ್ ಬಿಡೋದಿಲ್ಲ ಅಂತ ಹೇಳ್ತಾ ಇದ್ರು. ನಾವ್ ನೋಡೋದಕ್ ಬಂದಿರೋದಷ್ಟೇ ಅಂತ ಹೇಳಿದ್ವಿ. ಆದ್ರೆ ಇಲ್ಲಿ ಒಂದಿಬ್ರು ಮೂರ್ ಜನ ಸ್ನಾನ ಮಾಡ್ತಾ ಇದ್ರು. ನಾವ್ ಹೀಗೆ ನೋಡೋದಕ್ ಬಂದಿದ್ದಲ್ವಾ, ನಾವ್ ಒಂದ್ ಎರಡ್ ಮೂರ್ ನಿಮಿಷ ನಿಂತ್ಕೊಂಡು ನೋಡ್ಕೊಂಡು ಹಾಗೆ ಅಲ್ಲಿಂದ ಹೊರಟ್ವಿ. ತುಂಬಾ ಚೆನ್ನಾಗಿದೆ ಆಯ್ತಾ. ಅಂದ್ರೆ ಈ ಫೋಟೋ ಶೂಟ್ ಎಲ್ಲ ಮಾಡೋದಕ್ಕೆಲ್ಲ ತುಂಬಾ ಚೆನ್ನಾಗಿದೆ ಪ್ಲೇಸ್. ಹಾಗೆ ಏನೋ ಕಟ್ಟುತ್ತಾ ಇದ್ರು ಆ ಕಡೆ ಎಲ್ಲಾನು. ನಾವ್ ಒಂದೆರಡು ಫೋಟೋಸ್ ಎಲ್ಲ ತಗೊಂಡು ಹಾಗೆ ಅಲ್ಲಿಂದ ಹೊರಟ್ವಿ.
ಹೇಗನ್ಸ್ತು?
ಸೂಪರ್. ಅದನ್ನ ನೋಡಕ್ ಬಂದದ್ದ ಇಲ್ಲ.
ಹಾಂ, ನೋಡ್ಲಿಲ್ಲ ಆಗಿದೆಲ್ಲ, ಸಖತ್ತಿಲ್ಲ.
ಹ್ಮ್ ಮಳೆಗಾಲದಲ್ಲೇ ಚಂದ ಅಲ್ಲ ಜಾಸ್ತಿ ಅಂತ ಅಂದ್ರೆ ಫುಲ್ ಗ್ರೀನರಿ ಗ್ರೀನರಿ ಇರ್ತದಲ್ಲ ಸುತ್ತಲೂ, ತುಂಬಾ ಜನ.
ಹಾಂ, ಹೌದೌದು.
ಹಂಗಿದ್ರಲ್ಲ ಒಬ್ರು ಬಂದಿದ್ರಲ್ಲ ಇವಾಗ ಗಾಡಿಯಲ್ಲಿ, ಅವ್ರಿಗೆ ಕೊಟ್ಟಿಲ್ಲ ಅಂತ ಅನ್ಸ್ತದೆ,
ಹಾಂ, ಅವ್ರು ಹೆಚ್ಚಿನದಾಗಿ ಹಾಗೆ ಇರ್ಬೇಕು.
ಅವ್ರು ಹೋದ್ರು. ಓ, ಇಲ್ಲಿ ಬೋರ್ಡ್ ಹಾಕಾರಲ್ಲ,
ಹಾಂ, ಗೇಟ್ ಹಾಕ್.
ವಿಷ್ಣು ತೀರ್ಥ ನೋಡಿದ್ದಾಯ್ತು ಅಲ್ಲ. Open please. ಈಗ ಸೀದಾ ಮನೆಗೆ ರೀ.
ಅಜ್ಜಿ ಮನೆ ಹೋಗ್ಬೇಕಾ?
ಬೇಡಪ್ಪ, ಇನ್ನೊಂದಿನ ಹೋಗುವ.
ಹ್ಞೂ,
ಹ್ಞೂ ಹ್ಞೂ ನಮ್ಮ ಮನೆಗೆ ಹೋಗಿ ನಂಗೆ ಕೆಲಸ ಅದೇ ರೀ, ತುಂಬ ಕೆಲಸ ಅದ.
ಟೈಮ್ ಆಯ್ತಲ್ಲ, ಈಗ ಅಡುಗೆ ಎಲ್ಲ ಮಾಡ್ಬೇಕು.
ಮತ್ತೊಂದು ಸಾರಿ ಹೋಗುವ. ಈಗ ಹೋದರೆ ಮತ್ತೆ ಊಟ ಮಾಡ್ಕೊಂಡು ಹೋಗಿ ಅಂತೆಲ್ಲ ಹೇಳ್ತಾರೆ, ಲೇಟ್ ಆಗ್ತದಲ್ಲ.
ಹ್ಞೂ,
ಅದ್ರಲ್ಲಿ ಬೇರೆ ನಮಗೆ ಗುರುವಾರ ಇವತ್ತು.
ಎಷ್ಟು ವರ್ಷದ ಆಸೆ ಆಗಿತ್ತು ನಿಂದು ಇಲ್ಲಿ ಬರ್ಬೇಕಂತ, ವಿಷ್ಣು ತೀರ್ಥ ಬರ್ಬೇಕಂತ ಎಷ್ಟೋ ವರ್ಷದಿಂದ ಹೇಳ್ತಿದ್ದೆ.
ಎಂತ ಎಲ್ಲಿ ಇಲ್ಲ ಸದ್ ಸದ್ಯ. ಹಾಂ ಯಾವ ಹಾಂ ಹಾಂ
ನಾವೊಂದು ಸರ್ತಿ ಬಂದು ವಿಡಿಯೋ ಮಾಡಿದ್ದೆ ನೋಡು, ಆವಾಗಿಂದ ನಾನು ಹೋಗ್ಬೇಕು ಅಂದಿದ್ದಲ್ಲ.
ಹೌದು. ಈಗ ಸೀದಾ ಮನೆಗೆ. ಏನು ಬಿಸಿಲಲ್ಲ ಇವತ್ತೇ, ಸಿಕ್ಕಾಪಟ್ಟೆ ಬಿಸಿಲು ಯಪ್ಪ, ಜೋರ್ ಬಿಸಿಲು.
ಹ್ಞೂ, ರೋಡ್ ಎಷ್ಟು ಚಂದ ಅಲ್ಲ.
ಹ್ಮ್ ನಿಲ್ಯಾ ಒಂದು ನಿಮಿಷ. ಬರ್ತಾ ವಿಡಿಯೋ ಮಾಡಿದ್ದೆಲ್ಲ
ಹಾಂ, ದನ ಬಂತಲ್ಲ, ಕೊಡ್ತೆ ಬಾಳೆಹಣ್ಣು.
ತಾನ ಬಂತು ಬೈಲಿ ಇಲ್ಲಿ ಮುಂದಕ್ಕೆ.
ಬಾ, ಹಿಡಿ ಹಿಡಿ. ಅದು ಪೇಪರ್ ತಿಂತದ, ಹೋಗಿ ಮುಂದೆ
ಬಾ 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 ಬಾ
ಬಾ ಹೋಗಿ.
ಬಾ ಬಾ, ತಗೋ ತಗೋ ತಗೋ
ಅಯ್ಯೋ, ಇವ್ರೊಂದು ಅನ್ಕಲ್ಲ ಏನಾಗದ.
ತಗೋ ತಗೋ ತಗೋ.
ಅಯ್ಯೋ ದೇವ್ರೆ, ಕೊಡ್ರಿ ವಾಪಸ್ಸು. ನಾನು ಅಲ್ಲೆಲ್ಲಾದ್ರೂ ಕೊಡ್ತೆ, ಹಂಗೆ ಇಡ್ತೆ. ನಮ್ಮೂರ್ ದನ ಆದ್ರೆ ಇಷ್ಟೊತ್ತಿಗೆ ತಿಂದೇ ಬಿಡ್ತಿತ್ತು.
ಬಾಯ್.
ಅಯ್ಯೋ ದೇವ್ರೆ.
ಇಲ್ಲಿ ಆ, ದನ ಎಲ್ಲ ಇತ್ತಲ್ವಾ, ಬಾಳೆಹಣ್ಣು ಕೊಡುವ ಅಂತ ಕೊಟ್ರೆ ಯಾವ ದನನೂ ತಿಂದೇ ಇಲ್ಲ. ನಂತರ ಇನ್ನೇನ್ ಮಾಡೋದು, <laughs> ಮನೆಗ್ ಹೋಗಿ, ಅಂದ್ರೆ ನಮ್ಮನೆ ಕಾಂಪೌಂಡ್ ಒಳಗಡೆ ಬರ್ತದೆ, ಆ ದನಕ್ಕೆ ಕೊಟ್ರೆ ಆಯ್ತು ಅಂತ ಸುಮ್ನೆ ತಗೊಂಡ್ ಬಂದೆ ನಾನು. ಇವಾಗ ಸೀದಾ ಮನೆಗೇನೆ. ನಮ್ಮನೆಯವರು ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ ಇವತ್ತು ಕಾಗೆ ಹಾರಿಸಿದ್ದಾರೆ. <laughs> ಹಂಗೂ ಒಂದೆರಡ್ ಕಡೆ ನಿಲ್ಸಿದ್ರು, ಆದ್ರೆ ನನ್ಗ್ ಬೇಕಾಗಿರುವಂತಹ ಬ್ರ್ಯಾಂಡಿಂದು ಐಸ್ ಕ್ರೀಮ್ ಇರ್ಲಿಲ್ಲ ಅಲ್ಲಿ, ಎಲ್ಲ ಲೋಕಲ್ ಆಗಿತ್ತು. ನಾನು ಅದನ್ನೆಲ್ಲ ತಿನ್ನೋದಿಲ್ಲ ಸಾಮಾನ್ಯವಾಗಿ. ಆ, ಹಂಗೆ ಅವ್ರು ತಿಂತೀನಿ, ಬಿಟ್ರೆ ಅರುಣ್ ಐಸ್ ಕ್ರೀಮ್ ಅಷ್ಟೇನೆ. ನನ್ಗೆ ಮಿಕ್ಕಿದ್ ಯಾವ್ದು ಅಷ್ಟು ಇಷ್ಟ ಆಗೋದಿಲ್ಲ. ಸೀದಾ ಮನೆಗ್ ಬಂದ್ವಿ. ಆಯಿಗೆ ಪ್ರಸಾದ ಎಲ್ಲ ಕೊಟ್ಬಿಟ್ಟು ಹೋಗುವ ಅಂತ ಬಂದೆ. ಆಯಿ ಮನೆಯಲ್ಲೇ ಇದ್ರು. ಆಯಿಗೆ ಪ್ರಸಾದ ಎಲ್ಲ ಕೊಟ್ಟು ಇವಾಗ ನಾನ್ ಮನೆಗ್ ಹೋಗ್ತಾ ಇದ್ದೀನಿ, ಮೇಲ್ಗಡೆ ಹೋಗ್ತಾ ಇದ್ದೀನಿ. ಆಯಿ ಏನೋ ಹೇಳ್ತಾ ಇದ್ರು, ಅಂದ್ರೆ ಏನೋ ಹೇಳ್ತಾ ಇದ್ರು, ಹಾಗೆ ನಿಂತಿದ್ದೆ ಅಲ್ಲೇನೆ. ಬಂದು ನಾನು ಪ್ರಸಾದ್ ಕಡೆ ಎಲ್ಲ ಇಟ್ಕೊಂಡು ದೇವ್ರ ಪ್ರಸಾದ ಎಲ್ಲ ದೇವ್ರ ಮನೆಯಲ್ಲಿ ಇಡ್ತಾ ಇದ್ದೀನಿ. ಅಷ್ಟ್ರಲ್ಲಿ ದನ ಬಂದಿತ್ತು. ಅ- ಅಲ್ಲೇ ಕೆಳಗಡೆ ಬಾಳೆಹಣ್ಣು ಇಟ್ಬಿಟ್ ಬಂದಿದ್ದೆ ನಾನು, ಆಯಿ ದನಕ್ ಕೊಡ್ರಿ ಅಂತ. ಆಯಿ ನೀನೇ ಕೊಡು ಅಂತ ನನ್ಗೆ ಕರೀತಾ ಇದ್ರು. ನಾನೇ ಬಂದು ಉಮ್, ದನಗೆ ಬಾಳೆಹಣ್ಣು ಕೊಟ್ಟೆ. ನಮ್ಮನೆ ಈ ಕಾಂಪೌಂಡ್ ಅಲ್ಲಿ ಬರ್ತದಲ್ವಾ ದನ, ಏನ್ ಕೊಟ್ರುನು ಕೂಡ ತಿಂತದೆ ಆಯ್ತಾ. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.